ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಒಟ್ಟು ಹತ್ತೊಂಬತ್ತು ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದು, ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಎಂಟ್ರಿ ಕೊಟ್ಟ ಈ ಹತ್ತೊಂಬತ್ತು ಸ್ಪರ್ಧಿಗಳು ಯಾವ ಊರಿನವರು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲನೆಯದಾಗಿ ಮಲ್ಲಮ್ಮ. ಮಲ್ಲಮ್ಮ ಟಾಕ್ಸ್ ಎನ್ನುವ ಯೂಟ್ಯೂಬ್ ಚಾನೆಲ್ನ ಮೂಲಕ ಖ್ಯಾತಿ ಗಳಿಸಿರುವ ಮಲ್ಲಮ್ಮ ಅವರು ತಮ್ಮ ಮಾತಿನ ಮೂಲಕವೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ಇವರು ಮೂಲತಃ ಯಾದಗಿರಿಯವರಾಗಿರುತ್ತಾರೆ. ಎರಡನೆಯದಾಗಿ ಗಿಲ್ಲಿ ನಟ. ಕಾಮಿಡಿ ಕಿಲಾಡಿಗಳ ಮೂಲಕ ಖ್ಯಾತಿ ಗಳಿಸಿರುವ ಗಿಲ್ಲಿ ನಟ ಅವರು ನಂತರ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಭರ್ಜರಿ ಬ್ಯಾಚುಲರ್ಸ್ ಹಾಗೂ ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮಗಳಲ್ಲಿ ಸಹ ಕಾಣಿಸಿಕೊಳ್ಳುವ ಮೂಲಕ ಖ್ಯಾತಿ ಗಳಿಸಿದ್ದು, ಇವರು ಮೂಲತಃ ಮಂಡ್ಯದವರಾಗಿರುತ್ತಾರೆ. ಮೂರನೆಯದಾಗಿ ನಟಿ ಸ್ಪಂದನ ಸೋಮಣ್ಣ. ಗೃಹ ಪ್ರವೇಶ ಧಾರಾವಾಹಿ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟ ಸ್ಪಂದನ ಅವರು ನಂತರ ಕರಿಮಣಿ ಎನ್ನುವ ಧಾರಾವಾಹಿಯಲ್ಲೂ ಸಹ ನಟಿಸಿದ್ದು, ಇವರು ಮೂಲತಃ ಮೈಸೂರಿನವರಾಗಿರುತ್ತಾರೆ. ನಾಲ್ಕನೆಯದಾಗಿ ನಟ ಅಭಿಷೇಕ್. ಲಕ್ಷಣ ಧಾರಾವಾಹಿಯಲ್ಲಿ ವಿಲನ್ ಪಾತ್ರದ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟ ಅಭಿಷೇಕ್ ಅವರು ನಂತರ ವಧು ಎನ್ನುವ ಧಾರಾವಾಹಿಯಲ್ಲಿ ನಾಯಕನಾಗಿ ಕಾಣಿಸಿಕೊಂಡಿದ್ದು, ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಐದನೆಯದಾಗಿ ಅಶ್ವಿನಿ ಗೌಡ. ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಹಾಗೂ ಇಪ್ಪತ್ತೈದಕ್ಕೂ ಹೆಚ್ಚು ಸೀರಿಯಲ್ಗಳಲ್ಲಿ ನಟಿಸುವ ಮೂಲಕ ಗುರುತಿಸಿಕೊಂಡಿರುವ ಅಶ್ವಿನಿ ಗೌಡ ಅವರು ರಾಜಕೀಯದಲ್ಲೂ ಸಹ ಗುರುತಿಸಿಕೊಂಡಿದ್ದು, ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಆರನೆಯದಾಗಿ ನಟಿ ಕಾವ್ಯ ಶೈವ. ಕೆಂಡಸಂಪಿಗೆ ಧಾರಾವಾಹಿ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟ ಕಾವ್ಯ ಶೈವ ಅವರು ನಂತರ ಕೊತ್ತಲವಾಡಿ ಎನ್ನುವ ಸಿನಿಮಾದಲ್ಲೂ ಸಹ ನಟಿಸಿದ್ದು, ಇವರು ಮೂಲತಃ ಮಂಡ್ಯದವರಾಗಿರುತ್ತಾರೆ. ಏಳನೆಯದಾಗಿ ಚಂದ್ರಪ್ರಭಾ. ಮಜಾ ಭಾರತ ಹಾಗೂ ಗಿಚ್ಚಿ ಗಿಲಿಗಿಲಿ ಶೋನ ಮೂಲಕ ಖ್ಯಾತಿ ಗಳಿಸಿರುವ ಚಂದ್ರಪ್ರಭಾ ಅವರು ಗಿಚ್ಚಿ ಗಿಲಿಗಿಲಿ ಸೀಸನ್ ಟೂನ ವಿನ್ನರ್ ಸಹ ಆಗಿದ್ದು, ಇವರು ಮೂಲತಃ ಮಂಡ್ಯದವರಾಗಿರುತ್ತಾರೆ. ಎಂಟನೆಯದಾಗಿ ನ್ಯೂಸ್ ಆಂಕರ್ ಆಗಿ ಗುರುತಿಸಿಕೊಂಡಿರುವ ಜಾನ್ವಿ. ನ್ಯೂಸ್ ಆಂಕರ್ ಆಗಿ ಕೆಲಸ ಮಾಡುತ್ತಿದ್ದ ಜಾನ್ವಿ ಅವರು ನಮ್ಮಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮದ ಮೂಲಕ ಗುರುತಿಸಿಕೊಳ್ಳುತ್ತಾರೆ. ಈ ಬಳಿಕ ಇವರು ಗಿಚ್ಚಿ ಗಿಲಿಗಿಲಿ ಹಾಗೂ ಸಿನಿಮಾದಲ್ಲೂ ಸಹ ನಟಿಸುವ ಮೂಲಕ ಗುರುತಿಸಿಕೊಂಡಿದ್ದು, ಇವರು ಮೂಲತಃ ಹಾಸನದವರಾಗಿರುತ್ತಾರೆ. ಒಂಬತ್ತನೆಯದಾಗಿ ನಟ ಧನುಷ್ ಗೌಡ. ಗೀತಾ ಧಾರಾವಾಹಿ ಮೂಲಕ ಗುರುತಿಸಿಕೊಂಡಿರುವ ಧನುಷ್ ಅವರು ನಂತರ ನೂರು ಜನ್ಮಕ್ಕೂ ಎನ್ನುವ ಧಾರಾವಾಹಿಯಲ್ಲೂ ಸಹ ನಟಿಸಿದ್ದು, ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಹತ್ತನೆಯದಾಗಿ ನಟಿ ರಾಶಿಕಾ. ಕಿರುತೆರೆ ನಟಿಯಾಗಿರುವ ರಾಶಿಕಾ ಅವರು ಮನದ ಕಡಲು ಎನ್ನುವ ಸಿನಿಮಾದಲ್ಲೂ ಸಹ ನಟಿಸುವ ಮೂಲಕ ಗುರುತಿಸಿಕೊಂಡಿದ್ದು, ಇವರು ಮೂಲತಃ ಮೈಸೂರಿನವರಾಗಿರುತ್ತಾರೆ. ಹನ್ನೊಂದನೆಯದಾಗಿ dog Satish. World number one dog breeder ಎಂದೇ ಖ್ಯಾತಿ ಗಳಿಸಿರುವ ಡಾಗ್ ಸತೀಶ್ ಅವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಹನ್ನೆರಡನೆಯದಾಗಿ ರಕ್ಷಿತಾ ಶೆಟ್ಟಿ. ಯೂಟ್ಯೂಬರ್ ಆಗಿರುವ ರಕ್ಷಿತಾ ಅವರು ಮೂಲತಃ ತುಳು ಮಾತನಾಡುವವರಾಗಿದ್ದು, ಕನ್ನಡ ಬರದೇ ಇದ್ದರೂ ಸಹ ಕನ್ನಡದಲ್ಲಿ ಮಾತನಾಡುವ ಪ್ರಯತ್ನ ಮಾಡುವ ಮೂಲಕ ಗುರುತಿಸಿಕೊಂಡಿರುವ ರಕ್ಷಿತಾ ಅವರು ಮೂಲತಃ ಮುಂಬೈನವರಾಗಿರುತ್ತಾರೆ. ಹಾಗೆ ಇವರು ಬೆಳೆದದ್ದು ಉಡುಪಿ ಮಂಗಳೂರಿನಲ್ಲಿ. ಹದಿಮೂರನೆಯದಾಗಿ ಕರಿಬಸಪ್ಪ.
ಬಾಡಿ ಬಿಲ್ಡರ್ ಆಗಿರುವ ಕರಿಬಸಪ್ಪ ಅವರು ಮೂಲತಃ ದಾವಣಗೆರೆಯವರಾಗಿರುತ್ತಾರೆ. ಹದಿನಾಲ್ಕನೆಯದಾಗಿ ಅಮಿತ್ ಪಾವರ್. ರೇಡಿಯೋ ಜಾಕಿ ಆಗಿರುವ ಅಮಿತ್ ಪಾವರ್ ಅವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಹದಿನೈದನೆಯದಾಗಿ ಅಶ್ವಿನಿ ಎಸ್ ಎನ್. ಮುದ್ದುಲಕ್ಷ್ಮಿ ಧಾರಾವಾಹಿ ಮೂಲಕ ಗುರುತಿಸಿಕೊಂಡಿರುವ ಅಶ್ವಿನಿ ಅವರು ನಂತರ ಸೂರ್ಯವಂಶಿ ಎನ್ನುವ ಧಾರಾವಾಹಿಯಲ್ಲೂ ಸಹ ನಟಿಸಿದ್ದು, ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಹದಿನಾರನೆಯದಾಗಿ ನಟ ಧ್ರುವಂತ್. ಮುದ್ದುಲಕ್ಷ್ಮಿ ಧಾರಾವಾಹಿ ಮೂಲಕ ಗುರುತಿಸಿಕೊಂಡಿರುವ ನಟ ಧ್ರುವಂತ್ ಅವರು ಮೂಲತಃ ಮಂಗಳೂರಿನವರಾಗಿದ್ದು, ಇವರು ಬೆಳೆದದ್ದು ಕೊಡಗಿನಲ್ಲಿ. ಹದಿನೇಳನೆಯದಾಗಿ ಕಾಕ್ರೋಚ್ ಸುಧೀರ್. ವಿಲನ್ ಪಾತ್ರದಲ್ಲಿ ನಟಿಸುವ ಮೂಲಕ ಗುರುತಿಸಿಕೊಂಡಿರುವ ಸುಧೀರ್ ಅವರು ಮೂಲತಃ ಮಂಡ್ಯದವರಾಗಿದ್ದು, ಇವರು ಬೆಳೆದದ್ದು ಬೆಂಗಳೂರಿನಲ್ಲಿ. ಹದಿನೆಂಟನೆಯದಾಗಿ ನಟಿ ಮಂಜು ಭಾಷಿಣಿ. ಸಿಲ್ಲಿಲಲ್ಲಿ ಧಾರಾವಾಹಿ ಮೂಲಕ ಗುರುತಿಸಿಕೊಂಡಿರುವ ಮಂಜು ಭಾಷಿಣಿ ಅವರು ಸದ್ಯ ಪುಟ್ಟಕ್ಕನ ಮಕ್ಕಳು ಎನ್ನುವ ಧಾರಾವಾಹಿಯಲ್ಲೂ ಸಹ ನಟಿಸುತ್ತಿದ್ದು, ಇವರು ಮೂಲತಃ ಚಾಮರಾಜನಗರದವರಾಗಿರುತ್ತಾರೆ. ಹತ್ತೊಂಬತ್ತನೆಯದಾಗಿ ಮಾಳು ನಿಪನಾಳ್. ನಾ ಡ್ರೈವರ ಎನ್ನುವ ಜಾನಪದ ಸಾಂಗ್ನ ಮೂಲಕ ಖ್ಯಾತಿ ಗಳಿಸಿರುವ ಮಾಲು ಅವರು ಡಿಜೆ ಜಾನಪದ ಹಾಡುಗಳನ್ನು ಹಾಡುವ ಮೂಲಕ ಖ್ಯಾತಿ ಗಳಿಸಿದ್ದು, ಇವರು ಮೂಲತಃ ಬೆಳಗಾವಿಯವರಾಗಿರುತ್ತಾರೆ. ಆದ್ದರಿಂದ ಇವೆಲ್ಲ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಎಂಟ್ರಿ ಕೊಟ್ಟಿರುವ ಹತ್ತೊಂಬತ್ತು ಸ್ಪರ್ಧಿಗಳು ಯಾವ ಊರಿನವರು ಎನ್ನುವ ಇನ್ಫಾರ್ಮೇಶನ್ ಆಗಿದ್ದು, ಇವರಲ್ಲಿ ನಿಮ್ಮ ಊರಿನವರು ಯಾರು ಎನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.